Hi friends, welcome back to my YouTube channel Kavana Lifestyle vlogs in Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಫೇಸ್ ಪ್ಯಾಕನ್ನು ತಂದಿದ್ದೀನಿ. ಯಾಕಂದರೆ ಕೆಲವರು ನಮ್ಮ ಫೇಸ್ ಬ್ಲ್ಯಾಕ್ ಇದೆ, ಫಂಕ್ಷನ್ ಇದೆ, ಮದುವೆಗೆ ಹೋಗಬೇಕು, ತುಂಬಾ ಟ್ಯಾನ್ ಆಗಿಬಿಟ್ಟಿದೆ, ಬ್ಲ್ಯಾಕ್ ಆಗಿದೆ, ನಾವು ಏನು ಹಚ್ಚಿದ್ರು ಬೆಳಗಾಗ್ತಾ ಇಲ್ಲ ಅನ್ನೋರು ಈ ಪ್ಯಾಕನ್ನು ವೀಕ್ಲಿ ತ್ರೀ ಟೈಮ್ಸ್ ಹಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಹುಡುಗರು ಹಚ್ಬೋದು, ಹೆಣ್ಮಕ್ಳು ಹಚ್ಬೋದು. ಇದು ಒಳ್ಳೆ ಬೆಸ್ಟ್ ಫೇರ್ ಮಾ ಫೇಸ್ ಮಾಸ್ಕ್ ಅನ್ಬೋದು. ಇವಾಗ ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಮತ್ತು ಇದರಿಂದ ಯಾವ ಥರ ರಿಸಲ್ಟ್ ಬರುತ್ತೆ, ನನ್ನ ಫೇಸಿಗೆ ಯಾವ ಥರ ರಿಸಲ್ಟ್ ಬಂದಿದೆ ಅಂತ ನಾನು ತೋರಿಸ್ತೀನಿ. ಇವಾಗ ಅದಕ್ಕೆ ಏನೇನು ಬೇಕು ಪ್ಯಾಕ್ ರೆಡಿ ಮಾಡಲಿಕ್ಕೆ ಅಂತ ತೋರಿಸ್ತೀನಿ ಬನ್ನಿ. ಒಂದು ಬಟ್ಲಿಗೆ ನಾನು ಒಂದೂವರೆ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಕಾಫಿ ಪೌಡ್ರನ್ನ ಯಾವ್ದು ಬೇಕಾದರೂ ತೊಗೋಬೋದು. ಎರಡು ಸ್ಪೂನಷ್ಟು ಮೊಸರನ್ನ ಹಾಕಿ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರಿಗೆ ಮೊಸರು ಆಗಲ್ಲ, ಹಾಗಾಗಿ ನೀವು ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡ್ಕೋಬೋದು. ಲೆಮನ್ ಜ್ಯೂಸ್ ಆಗಲ್ಲ ಅಂದರೆ ನೀವು ಮೊಸರನ್ನು ಆ್ಯಡ್ ಮಾಡ್ಕೋಬೋದು. ಇವಾಗನ್ನೆಲ್ಲ ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮುಖಕ್ಕೆ ಅಂಟ್ಕೊಳೋ ಥರ ಮಿಕ್ಸ್ ಮಾಡಬೇಕು. ಈ ಪ್ಯಾಕು ನಮಗೆ ನಮ್ಮ ಸ್ಕಿನ್ ಮೇಲೆ ಪಿಂಪಲ್ಸು, ಆ್ಯಕ್ನಿ ಮತ್ತು ಡೆಡ್ ಸ್ಕಿನ್ ಇರೋದಕ್ಕೆ ಅದು ಎಲ್ಲ ರಿಮೂವ್ ಮಾಡುತ್ತೆ. ಹಾಗಾಗಿ ಈ ಪ್ಯಾಕ್ ತುಂಬಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಇವಾಗ ನಾನು ಫಸ್ಟಿಗೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಬಿಸಿ ನೀರು ಮಾಡಿಕೊಂಡು ಒಂದು ಕಾಟನ್ ಟವಲಿಂದ ನಾನು ಫೇಸನ್ನ ಈ ಥರ ಬೆಚ್ಚಗಿರೋ ಇದರಲ್ಲಿ ನೀರಲ್ಲಿ ನಾನು ಈ ಥರ ಒರೆಸ್ಕೊತೀನಿ. ಯಾಕಂದರೆ ನಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ನು ಮತ್ತು ಓಪನ್ ಪೋರ್ಸ್ ಇರೋದ್ರಿಂದ ಅದು ಸ್ವಲ್ಪ ನಮಗೆ ಸ್ಕಿನ್ ಓಪನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಆವಾಗ ನಾವು ಪ್ಯಾಕ್ ಹಾಕಿದಾಗ ನಮ್ಮ ಸ್ಕಿನ್ನಿಗೆ ಅಬ್ಸರ್ವ್ ಆಗಿ ನಮ್ಮ ಸ್ಕಿನ್ನಿಗೆ ರಿಸಲ್ಟ್ ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ನಾನು ಏನು ನೀರು ಬಿಸಿ ಮಾಡ್ಕೊಂಡಿದ್ದೆ ಅದರಿಂದ ನಾನು ಸ್ಟೀಮ್ ಥರ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಡೈರೆಕ್ಟಾಗಿ ಬಿಸಿನೀರಿಗೆ ಸ್ಟೀಮ್ ತೊಗೋಬೋದು. ನೀವು ಸ್ಟೀಮ್ ತೊಗೋಬೇಕಾದ್ರೆ ಇಲ್ಲ ಈ ಥರ ಕಾಟನ್ ಬಟ್ಟೆಯಿಂದ ನೀವು ಸ್ಟೀಮ್ ತೊಗೋಬೇಕಾದ್ರೆ ಹುಷಾರಾಗಿ ನೀವು ಬಟ್ಟೆನ ಸ್ಕಿನ್ ಮೇಲೆ ಇದು ಮಾಡಿ. ಯಾಕಂದರೆ ಒಂದೊಂದು ಸರಿ ತುಂಬಾ ಬಿಸಿ ಇರುತ್ತೆ. ಹಾಗಾಗಿ ನೀವು ಫಸ್ಟು ಚೆಕ್ ಮಾಡಿಕೊಂಡು ಆಮೇಲೆ ನಿಮ್ಮ ಸ್ಕಿನ್ನಿಗೆ ಇದು ಮಾಡಿ ಅಂತ ನಾನು ಹೇಳ್ತೀನಿ. ಇವಾಗ ನೋಡಿ, ಪ್ಯಾಕನ್ನು ತೊಗೊಂಬಂದು ನಾನು ಈ ಥರ ಫುಲ್ಲು ಫೇಸಿಗೆ ಅಪ್ಲೈನ ಮಾಡ್ತಾಯಿದ್ದೀನಿ. ಇದು ಮೊಸರು ಏನು ಮಾಡುತ್ತೆ ಅಂದರೆ ನಮ್ಮ ಡೆಡ್ ಸ್ಕಿನ್ನು ಮತ್ತು ನಮಗೆ ಟ್ಯಾನ್ ಏನಾದರೂ ಇದ್ದರೆ ಅದು ಹೋಗಲಿಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಅಕ್ಕಿ ಹಿಟ್ಟು ನಮಗೆ ಸ್ಕ್ರಬ್ ರೀತಿಲಿ ನಮ್ಮ ಸ್ಕಿನ್ನು ಫೇರ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕಾಫಿ ಪೌಡ್ರು ಹೇಳಬೇಕಾ, ಕಾಫಿ ಪೌಡ್ರ್ ಬಗ್ಗೆ ಹೇಳಬೇಕು ಅಂದರೆ all in one skin type ಅವರಿಗೆ ಮ್ಯಾಚ್ ಆಗುತ್ತೆ. ಮತ್ತು ನಮ್ಮ ಸ್ಕಿನ್ನಿಗೆ ತುಂಬಾ ಬ್ರೈಟ್ ಆಗಲಿಕ್ಕೆ ಮತ್ತು ಡೆಡ್ ಸ್ಕಿನ್ನು ಟ್ಯಾನ್ ರಿಮೂವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ನೀವು ಒಂದೇ ಸಲ ರಿಸಲ್ಟ್ ಯೂಸ್ ಮಾಡಿ ರಿಸಲ್ಟ್ ಬಂದಿಲ್ಲ ಅಂತ ಬೇಜಾರಾಗಬೇಡಿ. ಇದನ್ನು ವೀಕ್ಲಿ ತ್ರೀ ಟೈಮ್ಸು ಆ ಥರ ಯೂಸ್ ಮಾಡ್ತಾ ಬಂದಾಗ ನಿಮ್ಮ ಸ್ಕಿನ್ನಲ್ಲಿ ಚೇಂಜಸ್ ಅನ್ನೋದು ಬರುತ್ತೆ. ಹಾಗಾಗಿ ನನ್ನ ಸ್ಕಿನ್ನಿಗೆ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಇದು ತುಂಬ ಕಪ್ಪಗಿದ್ದೀವಿ ನಾವು, ನಮ್ಮ ಸ್ಕಿನ್ ಫೇರ್ ಇಲ್ಲ ಅಂತ ಬೇಜಾರು ಮಾಡ್ಕೊಳೋರು ಈ ಪ್ಯಾಕನ್ನು ಅಪ್ಲೈ ಮಾಡಿ ನೀವು ಟ್ರೈ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಗಂಡು ಮಕ್ಕಳು ಹಚ್ಕೋಬೋದು. ಗಂಡು ಮಕ್ಳಿಗೆ ನಿಮ್ಗೆ ಏನಾದರೂ ಬಿಯರ್ಡ್ ಇದ್ದರೆ ಅದಕ್ಕೆ ಸ್ಕಿಪ್ ಮಾಡಿ ಹಚ್ಕೊಳ್ಳಿ. ಯಾಕಂದರೆ ಬಿಯರ್ಡಿಗೆಲ್ಲ ಹಚ್ಕೊಂಡ್ರೆ ಕಾಫಿ ಪೌಡ್ರ್ ಹಾಕಿರೋದ್ರಿಂದ, ಸ್ವಲ್ಪ ಮೊಸರು ಕಾಫಿ ಪೌಡ್ರ್ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಬರುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ನೀವು ಬಿಯರ್ಡನ್ನ ಸ್ಕಿಪ್ ಮಾಡಿ ಸ್ಕಿನ್ನಿಗೆ ಹಚ್ಕೋಬೋದು. ಇಲ್ಲಿ ನೋಡಿ, ನಾನು ಫುಲ್ ಫೇಸನ್ನು ಅಪ್ಲೈ ಮಾಡಿದ್ದೀನಿ. ಒಂಚೂರು ಜಾಗ ಬಿಡ್ದಂಗೆ ನಾನು ಫುಲ್ ಫೇಸ್ ಕವರ್ ಮಾಡಿ ಹಚ್ಚಿದ್ದೀನಿ. ಇವಾಗ ಟೆನ್ ಮಿನಿಟ್ಸ್ ಬಿಟ್ಟು ನಾನು ಸ್ಕಿನ್ ಅದು ಏನು ಪ್ಯಾಕ್ ಹಾಕಿದ್ದೆ ಫುಲ್ ಡ್ರೈ ಆಗಿದೆ. ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಅಂತ ನೋಡಿ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಈ ಥರ ಬಿಡಬೇಕು. ಇಲ್ಲಿ ನೋಡಿ, ಇವಾಗ ನಾನು ತೋರಿಸ್ತೀನಿ. ಒಂಚೂರು ಅಂಟ್ಕೊಳ್ತಲ್ಲ, ಈ ಸ್ಟೇಜಿಗೆ ಬಂದಾಗ ನಾವು ಫೇಸ್ ವಾಶ್ ಮಾಡಬೇಕಾಗುತ್ತೆ. ತುಂಬಾ ಚೆನ್ನಾಗಿದೆ ರಿಸಲ್ಟು. ನೀವು ಕೂಡ ಟ್ರೈ ಮಾಡಿ. ಮತ್ತು ನಾವು ಫೇರ್ ಇಲ್ಲ, ನಾವು ಫಂಕ್ಷನಿಗೆ ಹೋಗಬೇಕು, ಗ್ಲೋ ಬೇಕು ಅನ್ನೋರು ಖಂಡಿತವಾಗ್ಲೂ ಈ ಫೇಸ್ ಪ್ಯಾಕನ್ನು ನೀವು ಅಪ್ಲೈ ಮಾಡಿ ಟ್ರೈ ಮಾಡ್ಬೋದು. ಇಲ್ಲಿ ನೋಡಿ, ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಫೇಸ್ ಒರೆಸಿದ್ದೀನಿ. ಒಂದೇ ಸಲಕ್ಕೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ. ನಾನು ಅವಾಗವಾಗ ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಿದೆ ಇದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ನಾವು ಮನೇಲಿರೋ ಪದಾರ್ಥಗಳನ್ನು ಯೂಸ್ ಮಾಡಿರೋದ್ರಿಂದ ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಕೂಡ ಟ್ರೈ ಮಾಡಿ. ಫೇಸ್ ಪ್ಯಾಕ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಮತ್ತು ಸ್ಕಿನ್ನು ಕೂಡ ಎಷ್ಟು ಸಾಫ್ಟು, ಶೈನಿಂಗು ಮತ್ತು ಗ್ಲೋ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ ರಿಸಲ್ಟ್. ಇವ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಿದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಾನು ಹಾಕುವಂಥ ವಿಡಿಯೋ ನಿಮಗೆ ಬರಲ್ಲ. ನೀವು ಸಬ್ಸ್ಕ್ರೈಬ್ ಆದರೆ ನನ್ನ ವಿಡಿಯೋ ಫಸ್ಟು ನಿಮಗೆ ಬರುತ್ತೆ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮಾಡ್ತಾಯಿದ್ದೀನಿ. Thank you all.